ಕೆಂಪಿ ಹೆಸರಿನ ಹಸಿದ ಕತ್ತೆಯೊಂದು ತನ್ನ ಮರಿಗಳೊಂದಿಗೆ ಬಾಳುಬಿದ್ದ ಹೊಲದ ಬಯಲಿನಲ್ಲಿ ಬೆಳೆದಿದ್ದ ಹುಲ್ಲನ್ನು ಮೇಯುತ್ತಿತ್ತು. ಇದನ್ನು ದೂರದಿಂದ ನೋಡಿದ ನರಿಯೊಂದು ದುರಾಲೋಚನೆಗಿಳಿದಿತ್ತು. ಹೇಗಾದರೂ ಮಾಡಿ ಕತ್ತೆಯ ಮರಿಗಳನ್ನು ತಿನ್ನಬೇಕೆಂಬುದೇ ಅದರ ಉಪಾಯ. ಸಮಯ ಸಂದರ್ಭ ನೋಡಿಕೊಂಡು ಕತ್ತೆಯ ಸ್ನೇಹ ಗಳಿಸಿಕೊಳ್ಳಬೇಕು. ಅಂದಾಗ ಮಾತ್ರ ತನ್ನ ಕೆಲಸ ಸುಲಭ ಸಾಧ್ಯ ಎಂಬುದಾಗಿ ಯೋಚಿಸಿತು. ಕೆಂಪಿಯ ಬಳಿ ಬಂದ ನರಿಯು, ಕೆಂಪಕ್ಕ ಕೆಂಪಕ್ಕ, ಚೆನ್ನಾಗಿರುವೆಯಾ? ನಿನ್ನ ಮಕ್ಕಳೆಲ್ಲ ಆರೋಗ್ಯದಿಂದಿವೆಯಾ? ನಿನ್ನ ಒಳ್ಳೆಯ ಸ್ವಭಾವವನ್ನು ಮನಕಂಡಿರುವೆ. ಹಾಗಾಗಿಯೇ ನಿನ್ನ ಸ್ನೇಹ ಬಯಸಿ ಬಂದಿರುವೆ. ನನ್ನನ್ನು ನಿನ್ನ ಮಿತ್ರನಾಗಿ ಸ್ವೀಕರಿಸುವೆಯಾ ಎಂದು ಅತಿ ವಿನಯದಿಂದ ಕೇಳಿತು. ನರಿಯೇ, ನನ್ನೊಂದಿಗೆ ನಿನ್ನದೇನು ಸ್ನೇಹ ಮಾತು? ನೀನು ಮೊದಲೇ ಟಕ್ಕನರಿ. ನನಗೆ ಮೋಸ ಮಾಡುವ ಉದ್ದೇಶದಿಂದಲೇ ಇಲ್ಲಿಯ ತನಕ ಬಂದಿರುವೆಯಲ್ಲವೇ? ನನಗೆ ನಿನ್ನ ಸಹವಾಸವೇ ಬೇಡ. ಮೊದಲು ಇಲ್ಲಿಂದ ಹೊರಟು ಹೋಗು ಎಂದು ಗದರಿಸಿತು ಕೆಂಪಿ. ಯಾಕೆ ಕೆಂಪಿ ಹಿಂಗಂತೀಯ? ನಾವು ಒಬ್ಬರಿಗೊಬ್ಬರು ಸಹಾಯ ಸಹಕಾರ ತತ್ವದ ಅಡಿಯಲ್ಲಿ ಬಾಳಬೇಕು. ನಾನೀಗ ಮೊದಲಿನಂತಿಲ್ಲ, ತುಂಬಾ ಒಳ್ಳೆಯವನಾಗಿದ್ದೇನೆ, ನನ್ನನ್ನು ನಂಬು ಎಂದು ನರಿಯು ಕೆಂಪಿಯಲ್ಲಿ ವಿನಂತಿಸಿಕೊಂಡಿತು. ಮತ್ತೆ ನರಿಯು, ನಾನೀಗ ನಿಮಗೆ ಒಂದು ಒಳ್ಳೆಯ ಸಲಹೆ ನೀಡಲು ಬಂದಿರುವೆ. ನಾನೀಗ ಮೊದಲಿನಂತಿಲ್ಲ, ತುಂಬಾ ಒಳ್ಳೆಯವನಾಗಿದ್ದೇನೆ, ನನ್ನನ್ನು ನಂಬು ಎಂದು ನರಿಯು ಕೆಂಪಿಯಲ್ಲಿ ವಿನಂತಿಸಿಕೊಂಡಿತು. ಮತ್ತೆ ನರಿಯು, ನಾನೀಗ ನಿಮಗೆ ಒಂದು ಒಳ್ಳೆಯ ಸಲಹೆ ನೀಡಲು ಬಂದಿರುವೆ. ಈ ಪ್ರದೇಶದಲ್ಲಿ ಹುಲ್ಲೇ ಇಲ್ಲವಲ್ಲ. ನೀವೆಲ್ಲ ಹಸಿವೆಯಿಂದ ತೀರ ಬಡಕಲಾಗಿ ಹೋಗಿದ್ದೀರಿ. ಇಲ್ಲೇ ಸನಿಹದಲ್ಲಿ ಹಸಿರುವನ ಎಂಬ ಸಂಪತ್ಭರಿತ ಹುಲ್ಲುಗಾವಲು ಪ್ರದೇಶವಿದೆ. ಅಲ್ಲಿ ಸದಾ ಹಸಿರು ಹುಲ್ಲು ಹಸನಾಗಿ ಬೆಳೆದಿರುತ್ತದೆ. ಬೇಕಾದರೆ ನೀನು ಈಗಲೇ ಹೋಗಿ ನೋಡಿಕೊಂಡು ಬಾ. ಆಗಲಾದರೂ ನಿನಗೆ ನನ್ನ ಮೇಲೆ ನಂಬಿಕೆ ಬಂದೀತು ಎಂದು ನರಿ ನಯವಾಗಿ ಹೇಳಿತು. ನಾನು ಇಲ್ಲಿಂದ ಹೋದರೆ ನೀನು ನನ್ನ ಮರಿಗಳನ್ನು ಸರಿಯಾಗಿ ನೋಡಿಕೊಳ್ಳುತ್ತೀಯ ಎಂಬ ನಂಬಿಕೆ ನನಗಿಲ್ಲ ಎಂದ ಕೆಂಪಿಗೆ, ನಿನ್ನ ಮರಿಗಳನ್ನು ನನ್ನ ಸ್ವಂತ ಮಕ್ಕಳಿಗಿಂತಲೂ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ತನ್ನ ಮಾತಿನ ಮೋಡಿಯಿಂದ ಕೆಂಪಿಯನ್ನು ನಂಬಿಸಿದ ನರಿ ಅದನ್ನು ಹುಲ್ಲುಗಾವಲಿಗೆ ಕಳುಹಿಸಿತು. ಕೆಂಪಿ ಹುಲ್ಲುಗಾವಲನ್ನು ನೋಡಿಕೊಂಡು ಬರುವುದರೊಳಗಾಗಿ ಅದರ ಒಂದು ಮರಿಯನ್ನು ಕಾಣದಂತೆ ಮಾಡಿತ್ತು ನಯವಂಚಕ ನರಿ. ಕೆಂಪುಯು ತಿರುಗಿ ಬಂದು ನೋಡಿದಾಗ ಒಂದು ಮರಿ ಕಡಿಮೆ ಇರುವುದು ಗಮನಕ್ಕೆ ಬಂತು. ನರಿಯಣ್ಣ, ನನ್ನ 5 ಮರಿಗಳಲ್ಲಿ ಒಂದು ಮರಿ ಕಾಣಿಸುತ್ತಿಲ್ಲವಲ್ಲ, ಎಲ್ಲಿಗೆ ಹೋಯಿತು ಎಂದು ಆತಂಕದಿಂದ ಕೇಳಿತು. ಅಯ್ಯೋ ಕೆಂಪಿ, ನಿನ್ನ ಮರಿಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಳಜಿಯಿಂದ ನೋಡಿಕೊಂಡಿರುವೆ. ಇದ್ದಿದ್ದೇ 4 ಮರಿಗಳು. ನಿನಗೂ ಲೆಕ್ಕ ಸರಿಯಾಗಿ ಬರದು ದಡ್ಡಕತ್ತೆ ಎಂದು ನರಿ ಹಂಗಿಸಿ ನಕ್ಕಿತು. ಕೆಂಪಿಗೆ ನರಿಯ ಕೆಟ್ಟತನದ ಅರಿವಿದ್ದರೂ ಪ್ರತ್ಯಕ್ಷ ಕಂಡ ಮೇಲೆ ಸರಿಯಾಗಿ ಬುದ್ಧಿ ಕಲಿಸೋಣವೆಂದು ಸುಮ್ಮನಾಯಿತು. ಮಾರನೇ ದಿನ ಮುಂಜಾನೆ ಕೆಂಪಿಯ ಮನೆಗೆ ಬಂದ ನರಿಯು, ಕೆಂಪಕ್ಕ, ಇಂದು ನೀನು ಹಸಿರುವನಕ್ಕೆ ಹೋಗಿ ಆರಾಮಾಗಿ ಹೊಟ್ಟೆ ತುಂಬಾ ತಿಂದುಕೊಂಡು ಬಾ. ನೀನು ಬರುವವರೆಗೂ ನಿನ್ನ ಮಕ್ಕಳನ್ನು ಜೋಪಾನವಾಗಿ ನೋಡಿಕೊಳ್ಳುವೆ ಎಂದಿತು. ಕೆಂಪಿಯು ಸಹ ನರಿಯ ಮಾತಿಗೆ ಆಗಲಿ ಹಾಗೆಯೇ ಮಾಡುತ್ತೇನೆ ಎಂದು ಅಲ್ಲಿಂದ ಮರೆಯಾಯಿತು.
ನಿಜವಾಗಿಯೂ ಅಂದು ಕೆಂಪೆಯು ಹುಲ್ಲನ್ನು ಮೇಯಲು ಹೋಗಲಿಲ್ಲ. ಬದಲಾಗಿ ಅಲ್ಲಿಗೆ ಮರೆಯಲ್ಲಿ ಹೊಂಚು ಹಾಕಿ ಕುಳಿತು ನರಿಯು ಏನು ಮಾಡುತ್ತದೆ ಎಂದು ನೋಡುತ್ತಿತ್ತು. ನರಿಯು ಕೆಂಪಿಯ ಮರಿಗಳಲ್ಲಿ ಯಾವುದು ದಷ್ಟಪುಷ್ಟವಾಗಿದೆ ಎಂದು ಮುಟ್ಟಿ ಮುಟ್ಟಿ ನೋಡಿ ಬಲಾಢ್ಯ ಮರಿಯೊಂದರ ಕೊರಳಿಗೆ ಬಾಯಿ ಹಾಕುವುದರಲ್ಲಿತ್ತು. ಅಷ್ಟರಲ್ಲಿ ಕೆಂಪಿಯು ನರಿಯಣ್ಣ ಬೇಗ ಬಾ, ಕಾಲಿಗೆ ಮುಳ್ಳು ಚುಚ್ಚಿಕೊಂಡಿದೆ ಎಂದು ಜೋರಾಗಿ ಕೂಗಿಕೊಂಡಿತು. ಆಗ ಗಾಬರಿಗೊಂಡ ನರಿಯು ಕೆಂಪಿಯ ಮರಿಗಳನ್ನು ಅಲ್ಲಿಯೇ ಬಿಟ್ಟು ಕೆಂಪಿಯ ಬಳಿ ಓಡಿ ಬಂತು. ಆಗ ಕೆಂಪಿಯು ಕಾಲಿಗೆ ಮುಳ್ಳು ನಾಟಿರುವುದರಿಂದ ನಡೆಯಲಾಗದೆ ಕುಳಿತೆ. ಮುಳ್ಳು ತೆಗೆಯಲು ಪ್ರಯತ್ನಿಸಿದೆ, ಆದರೆ ಸಾಧ್ಯವಾಗಲಿಲ್ಲ, ನೀನಾದರೂ ಪ್ರಯತ್ನಿಸಿ ನೋಡು ಎಂದಿತು. ನರಿಯು ಯಾವ ಕಾಲು ಎಂದು ಕೇಳಿದಾಗ ಹಿಂದಿನ ಕಾಲು ಎಂದಿತು ಕೆಂಪಿ. ಮುಳ್ಳು ತೆಗೆಯಲು ಹಿಂದಿನ ಕಾಲ ಬಳಿ ಬಂದ ನರಿಯು ಮುಳ್ಳನ್ನು ಹುಡುಕುತ್ತಿತ್ತು. ಮರಿಯೊಂದನ್ನು ಕಳೆದುಕೊಂಡ ದುಃಖದಲ್ಲಿ ತೀವ್ರ ಕೋಪಗೊಂಡು ರೋಷಾವೇಶದಿಂದ ಜೋರಾಗಿ ನರಿಗೆ ಒದೆಯಿತು. ಮೋಸಗಾರ ನರಿಯು ಕೆಂಪಿಯ ಹೊಡೆತಕ್ಕೆ.